ಕಿತ್ತೂರು ಸಂಸ್ಥಾನದ ಸ್ಮಾರಕಗಳ ಸಂರಕ್ಷಣೆ ಹಾಗೂ ವೀರರ ಬಗ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಪಸರಿಸಿ ವೈಭವೀಕರಿಸುವ ಅಗತ್ಯವಿದೆ ಅಂದ್ರು ಇತಿಹಾಸ ತಜ್ಞರು. ಬೆಳಗಾವಿ ಜಿಲ್ಲೆ ಕ್ರಾಂತಿ ನೆಲ ಕಿತ್ತೂರು ಕಲ್ಮಠದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸಂಶೋಧನಾ ಸಂಸ್ಥೆ, ಪುರಾಣ ತತ್ವ ವಸ್ತು ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಹಾಗೂ ಇತಿಹಾಸ ಮತ್ತು ಪ್ರಾಚ್ಯ ವಸ್ತು ವಿಭಾಗ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಇದರ ಸಹಯೋಗದಲ್ಲಿ ವಿಶ್ವ ಪರಂಪರೆ ಸಪ್ತಾಹ ಅಂಗವಾಗಿ ಪಾರಂಪರಿಕ ನಡಿಗೆ ಹಾಗೂ ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವು ಗೌರವ ಅಧ್ಯಕ್ಷರಾದ ರಾಜಗುರು ಸಂಸ್ಥಾನ ಮಡಿವಾಳ ರಾಜಯೋಗೀಂದ್ರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಲಾಯಿತು. ಈ ರಾಷ್ಟ್ರೀಯ ವಿಚಾರಣಾ ಸಂಕಿರಣದಲ್ಲಿ ಐವತ್ತೆಂಟು ಪ್ರಬಂಧಗಳಲ್ಲಿ ಸುಮಾರು ನಲವತ್ತು ಇತಿಹಾಸ ಸಂಶೋಧಕರು ಪಾಲ್ಗೊಂಡಿದ್ದರು. ಈ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಖ್ಯಾತ ಇತಿಹಾಸ ತಜ್ಞರಾದ ಸಂಶೋಧನಾ ಸಂಸ್ಥೆಯ ಅಧ್ಯಕ್ಷರಾದ ಆರ್ ಎಂ ಷಡಕ್ಷರಿ ಅವರು, ಪುರಾತತ್ವ ಇಲಾಖೆ curator Shri Raghavendra, professor G S Prabhayyanavara Math, doctor L P Maruti, doctor Shiladhara Mugali, doctor Amaresh Etagalla, doctor S K Melkar, professor Hindumathi Chinnamila, doctor B N Tara, doctor Arun Kallolikar, doctor Jagadish Ashode, doctor Madhuguri Chougale, doctor Aditya Hegde, doctor Manoli Mommaiah, doctor Dalavayi, doctor I K Pattar, doctor Vasudev Shrimati ಮತ್ತು doctor C S Navalagi, doctor Melavanki ಸೇರಿದಂತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕರಾದ ಶ್ರೀ ಬಸವರಾಜ್ ವೀರಾಪುರ ಮತ್ತು ಒಂದು ನೂರ ಐವತ್ತು ವಿದ್ಯಾರ್ಥಿಗಳು ಮುಂತಾದವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕಿತ್ತೂರು ಸಂಸ್ಥಾನ ಅರಮನೆ ಮತ್ತು ಗುರುಮನೆ ಎಂಬ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಸ್ಮಾರಕಗಳ ಸಂರಕ್ಷಣೆ ಹಾಗೂ ವೀರ ಹೋರಾಟದ ಸಾಹಸಗಳನ್ನು ರಾಷ್ಟ್ರೀಯ ಮಟ್ಟದಲ್ಲಿ ವೈಭವೀಕರಣ ಮತ್ತು ಪಸರಿಸುವಲ್ಲಿ ಇನ್ನಷ್ಟು ಅಧ್ಯಯನ ಅಗತ್ಯವಿದೆ ಎಂದು ಅಭಿಪ್ರಾಯಪಡಲಾಯಿತು. ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕರಾದ ಬಸವರಾಜ್ ಸಂವಾದದಲ್ಲಿ ಅಧ್ಯಕ್ಷ ಆರ್ ಎಂ ಷಡಕ್ಷರಿ ಅವರು ಸೇರಿದಂತೆ ಇತಿಹಾಸ ತಜ್ಞರು ಈ ವಿಚಾರ ಸಂಕಿರಣದ ಬಗ್ಗೆ ಮಾತನಾಡಿದ್ದಾರೆ.
ಆ ಈಗ ಇವ್ರ ಜೊತೆ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಕಿತ್ತೂರು ಸಂಸ್ಥಾನದ ವೀರರ ಮತ್ತೆ ಸ್ಮಾರಕಗಳ ಬಗ್ಗೆ ಸಾಕಷ್ಟು ಒಂದ್ ರೀತಿ ತಾವು ಪುಸ್ತಕಗಳನ್ನ ಹೊರತಾಗ ಬಂದಿದ್ದೀರಾ. ಎಲ್ಲ ಒಂದ್ ಕಡೆ ಇಲ್ಲಿವರೆಗೂ ಸಹ ಸಾಕಷ್ಟು ಒಂದ್ ರೀತಿ ದ್ವಂದ್ವ ನಿಲುವುಗಳಿದಾವೆ. ಆ ಯಾಕೆ ಸರ್ ಮುಂಬರ್ತಕ್ಕಂಥ ಬಗೆಹರಿಬೋದ?
ನೋಡಿ, ಈವರೆಗೆ ಕಿತ್ತೂರು ಸಂಸ್ಥಾನ ಕುರಿತು ಸರ್ ಹೇಳಿದ ಹಾಗೆ ಅರವತ್ತು ಎಪ್ಪತ್ತು ಕೃತಿಗಳು ಕನ್ನಡದಲ್ಲಿ ಬಂದಿದ್ದಾವೆ. ಆದ್ರೂ ಕೂಡ ಕಿತ್ತೂರು ಸಂಸ್ಥಾನದ ಇತಿಹಾಸ ಸ್ಪಷ್ಟ ಇಲ್ಲ, ಸಮಗ್ರವೂ ಇಲ್ಲ. ಅದಕ್ಕೆ ಪ್ರಮುಖ ಕಾರಣ ಅಂತ ಕೇಳಿದ್ರೆ, ನಾವು ಕಿತ್ತೂರನ್ನ ಒಳಗೊಂಡ ಹಾಗೆ ಕಿತ್ತೂರು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಕ್ಷೇತ್ರ ಕಾರ್ಯ ಮಾಡಿಲ್ಲ ಸರಿಯಾದ ರೀತಿಯಲ್ಲಿ, ಅರ್ಥದಲ್ಲಿ. ಹಾಗೇನೇ ಉತ್ಖನನ ಉತ್ಖನನ ಕಾರ್ಯ ಕೂಡ ಮಾಡಿಲ್ಲ, ಕ್ಷೇತ್ರ ಕಾರ್ಯನೇ ಮಾಡಿಲ್ಲ.
ಉತ್ಖನನೇ ಮಾಡಿಲ್ಲ. ಒಬ್ರು ಬರೆದದ್ದನ್ನ ಮತ್ತೊಬ್ರು ಹಾಗೇನೆ ಹೇಳ್ತಾ ಬರಿತಾ ಹೋಗೋದ್ರಿಂದ ಇತಿಹಾಸ ಸ್ಪಷ್ಟ ಆಗ್ತಾ ಇಲ್ಲ, ಅರ್ಥಪೂರ್ಣವೂ ಆಗ್ತಾ ಇಲ್ಲ. ಆದ್ರೆ ಈಗ ಸೇರಿರತಕ್ಕಂತ ಇತಿಹಾಸದ ಪ್ರಾಧ್ಯಾಪಕರು ಮತ್ತು ಇತಿಹಾಸ ತಜ್ಞರು ಕಿತ್ತೂರಿನ ಬಗ್ಗೆ, ಸಂಸ್ಥಾನದ ಬಗ್ಗೆ ಆಡತಕ್ಕಂತ ಮಾತುಗಳನ್ನು ನೋಡಿದ್ರೆ ಅವರ ಮಾತುಗಳು ಎಲ್ಲ ವಾಸ್ತವ ಅಂತ ಅನಿಸ್ತದೆ. ಅವರೆಲ್ಲ ಮುಂದಾದ್ರು ಅಂತ ಕೇಳಿದ್ರೆ, ಕ್ಷೇತ್ರ ಕಾರ್ಯ ಮಾಡಿದ್ರೆ, ಮತ್ತೆ ಉತ್ಖನನ ಮಾಡಿದ್ರೆ, ನಾವು ಹಿಂದೆನೂ ಕೂಡ ಹೇಳಿದ್ವಿ ಮುಖ್ಯಮಂತ್ರಿಗಳಿಗೆ ಉತ್ಖನನ ಮಾಡಬೇಕು ಅಂತ ಕೇಳಿ. ಹಿಂದಿನ ಕಿತ್ತೂರಿನ ಉತ್ಸವದ ಸಂದರ್ಭದಲ್ಲಿ ಉತ್ಖನನ ಮಾಡಿಸ್ತೇನೆ ಮುಂದಿನ ಉತ್ಸವದ ಸಂದರ್ಭದಲ್ಲಿ ಅಂತ ಹೇಳಿದ್ರು, ಆದ್ರೆ ಮಾಡ್ಲಿಲ್ಲ. ಆಗ್ಲೂ ಕೂಡ ನಾವು ಅವರಿಗೆ ಆ ಬೆನ್ ಹತ್ತಿ ಮಾತನಾಡಿದೀವಿ. ಏನು ಪತ್ರಿಕೆನಲ್ಲಿ ಕೂಡ ಬಂದಿತ್ತು, ಉತ್ಖನನ ಕಿತ್ತೂರು ಉತ್ಖನನ ಮರೆತ ಮುಖ್ಯಮಂತ್ರಿ ಅಂತ ಹೇಳಿ ಅವರ ಗಮನಕ್ಕೂ ಕೂಡ ತಂದಿವಿ. ಅದನ್ನ ಮಾಡೋದಕ್ಕಾಗ್ಲಿಲ್ಲ. ಹಾಗಾಗಿ ಉತ್ಖನನ ಆಗ್ಬೇಕು, ಕ್ಷೇತ್ರ ಕಾರ್ಯ ಆಗ್ಬೇಕು. ಇದೆಲ್ಲದರ ಮೂಲಕವಾಗಿ ನಾವೆಲ್ಲ ಸೇರಿಕೊಂಡು ಅಧಿಕೃತವಾಗಿರತಕ್ಕಂತ ಒಂದು ಇತಿಹಾಸ ಕನ್ನಡದಲ್ಲಿ ಕಟ್ಟಬೇಕು. ಆ ಇತಿಹಾಸವನ್ನು ಇಂಗ್ಲಿಷಿಗೆ ತರ್ಜುಮೆ ಮಾಡ್ಬೇಕು ಸರ್ ಹೇಳಿದ ಹಾಗೆ. ಹಾಗೆ ಮಾಡಿದ್ವಿ ಅಂತ ಕೇಳಿದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಸಿಕ್ಕಂತ ಸ್ಥಾನ ನಮ್ಮ ರಾಣಿ ಕಿತ್ತೂರ ಚೆನ್ನಮ್ಮನಿಗೂ ಕೂಡ ಖಂಡಿತವಾಗಿ ಸಿಕ್ಕೇ ಸಿಗ್ತದೆ ಅಂತಕ್ಕಂಥದ್ದು ನನ್ನ ನಿಲುವು.
ಧನ್ಯವಾದ ಸರ್. ನಮಸ್ತೆ. ಹೇಳಿ ಸರ್, ವಿಶೇಷವಾಗಿ ಎಲ್ಲ ಒಂದ್ ಕಡೆ ಒಂದ್ ಕಡೆ ಸಂರಕ್ಷಣೆ ಮಾಡ್ಬೇಕು, ಒಂದ್ ಕಡೆ ಈ ರೀತಿ ಎಲ್ಲ ಚರ್ಚೆಗಳನ್ನ ಹುಟ್ಟಾಕ್ಬೇಕು, ವಿಶೇಷವಾಗಿ ಒಂದು ನಿರ್ಧಾರಕ್ಕೆ ಬಂದಿದ್ದೀರಾ ವಿಶೇಷವಾಗಿ.
ಆ, ಖಂಡಿತ ಆ, ಈ ಒಂದು ವಿಚಾರ ಸಂಕಿರಣದ ಮೂಲಕ ಆ ಮುಂಬರುವಂತಹ ಸಂಶೋಧಕರಿಗೆ ಈ ವಿಚಾರದ ಕುರಿತು, ಅಂದ್ರೆ ಆ ಸಂಶೋಧನೆ ಕುರಿತು ಕಿತ್ತೂರು ಸಂಸ್ಥಾನದ, ವಿಶೇಷವಾಗಿ ಕಿತ್ತೂರು ಸಂಸ್ಥಾನದ ಒಂದು ಸ್ಮಾರಕಗಳಾಗಿರ್ಬೋದು, ಇತಿಹಾಸ ಆ ಅದನ್ನ ತಿಳಿಸುವಂತ ಪ್ರಯತ್ನವನ್ನ ಮತ್ತೆ ಚರ್ಚಿಸುವಂತ ಪ್ರಯತ್ನವನ್ನ, ಯಾಕಂದ್ರೆ ಕೆಲವೊಂದು ಆ, ಗೊಂದಲಗಳಿವೆ, ಆ ವಿವಾದಗಳಲ್ಲ, ಗೊಂದಲಗಳಿವೆ ಗೊಂದಲಗಳಿವೆ. ಈಗ ನಮ್ಮ ಒಂದು ಆ, ಸ್ಮಾರಕಗಳಿರ್ಬೋದು, ಅವು ವಿಶೇಷವಾಗಿ ಆ ಹೊನ್ನೂರಿನ ಮಲ್ಲಸರ್ಜನ ಸಮಾಧಿ, ಅದು ಮೂರು ಕಡೆ ಇರೋದ್ರಿಂದ ಯಾವುದು ಅಂತಂದು ಕೆಲವೊಂದು ಅಂತಿಮ ಹಂತಕ್ಕೆ ಬರ್ಲಿಕ್ಕೆ ನಮಗೆ ದಾಖಲೆಗಳ ಕೊರತೆ ಇದ್ದಾಗ ಆ ರೀತಿ ಆಗುತ್ತೆ. ಆ ಅದು ಹೊರತುಪಡಿಸಿ ಆ ಗೊಂದಲಗಳೇನಿರೋದಿಲ್ಲ. ಮತ್ತೆ ಕೆಲವೊಂದು ವಿಚಾರಗಳಿದಾವೆ, ಅವು ಚರ್ಚಿತ ವಿಚಾರಗಳಿದಾವೆ. ಆ ಅವನ್ನ ಚರ್ಚೆ ಮಾಡೋ ಮೂಲಕ ಅಥವಾ ಸಂಶೋಧನೆ ಮೂಲಕ ಆ ಒಂದು ದಾಖಲೆಗಳ ಸಿಕ್ಕಂತ ಸಂದರ್ಭದಲ್ಲಿ ಆ ಇತಿಹಾಸ ನಿಂತ ನೀರಲ್ಲ, ಅದು ಸದಾ ಬದಲಾಗ್ತಾ ಇರುತ್ತೆ. ಆ ಒಂದು ಪ್ರಯತ್ನವನ್ನ ಈ ಒಂದು ವಿಚಾರ ಸಂಕಿರಣದ ಮೂಲಕ ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಇದು ಇದು ಅಂತಿಮ ಅಲ್ಲ, ಇನ್ನು ಮುಂದೆ ಖಂಡಿತ ಇದು ಮುಂದುವರಿತಾ ಇರುತ್ತೆ.
Sir, thank you sir. ವಿಶೇಷವಾಗಿ ಏನಾದ್ರು ಆ, ಈ ಒಂದು ವಿಚಾರ ಸಂಕಿರಣ ಮುಖಾಂತರ ಸ್ಪಷ್ಟ ನಿರ್ಧಾರ ಬಂದ್ರ?
ನಾವು ಅಂತಿಮವಾಗಿ ಇರುವಂತಹ ಅನೇಕ ವಿವಾದಗಳನ್ನು ಕುರಿತು ಈಗಾಗಲೇ ಚರ್ಚೆಯನ್ನ ಮಾಡಿದ್ದಾರೆ. ಆ ಚರ್ಚೆಗಳನ್ನು ಇಟ್ಟುಕೊಂಡು ಹೊಸ ಹೊಸ ಪ್ರಬಂಧಗಳನ್ನು ಕೊಟ್ಟಿದ್ದೇವೆ. ಆ ಪ್ರಬಂಧಗಳಲ್ಲಿ ಆ ವಿಷಯಗಳು ಮಂಡಿತ ಆಗ್ತವೆ. ಮುಂದಿನ ದಿನಮಾನಗಳಲ್ಲಿ ಇರುವ ಒಂದು ವಿವಾದಗಳನ್ನು ಅತ್ಯಂತ ಕಡಿಮೆಗೊಳಿಸಲಿಕ್ಕೆ, ಪೂರ್ಣ ಇಲ್ಲವಾಗಿಸಲಿಕ್ಕೆ ಆಗದೇ ಇದ್ರೂ ಕೂಡ ಕಡಿಮೆಗೊಳಿಸಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ ಅನ್ನೋ ಮಾತುಗಳನ್ನ ನಾವು ಈ ಒಂದು ಆ ವಿಚಾರ ಸಂಕಿರಣದ ಮೂಲಕ ಹೊರಹೊಮ್ಮಿದ ಒಂದು ಫಲಿತಾಂಶ ಏನಿರ್ತದಲ್ಲ, ಅವಾಗ ಅದು ತಿಳಿದು ಬರ್ತದೆ ಅನ್ನೋ ಮಾತುಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆ, ಸಂಕೀರ್ಣದ ಬಗ್ಗೆ ಮತ್ತೆ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ಕೊಂತ ಹೋಗೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ. ಆ, ವಿಶೇಷವಾಗಿ ಆ, ತಾವು ಬಂದ್ಮೇಲೆ ಎಲ್ಲ ಒಂದ್ ಕಡೆ ಸಾಕಷ್ಟು ಈ ಒಂದು ಕಿತ್ತೂರು ಸಂಸ್ಥಾನದ ಸ್ಮಾರಕಗಳಿಗೆ ಎಲ್ಲ ಒಂದ್ ಕಡೆ ಐತಿಹಾಸಿಕ ಮೈಲುಗಲ್ಲು ಬರ್ತಾ ಇದೆ. ಆ, ವರ್ಷದಿಂದ ವರ್ಷಕ್ಕೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಸ್ಮಾರಕಗಳ ಬಗ್ಗೆ. ಅದರ ಮುಂದುವರೆದ ಭಾಗವಾಗಿ ಇದು ವಿಚಾರ ಸಂಕಿರಣ. ಹೇಳಿ ಸರ್.
ಈಗಾಗಲೇ ಸ್ಮಾರಕಗಳ ಬಗ್ಗೆ, ರಾಜಕೀಯ ಸಾಂಸ್ಕೃತಿಕ ಚರಿತ್ರೆ ಬಗ್ಗೆ, ಕಿತ್ತೂರಿನ ಬಗ್ಗೆ ನಾಡಿನಾದ್ಯಂತ ಪ್ರಸಿದ್ಧಿಗೊಂಡಿದೆ ಇಲ್ಲಿವರೆಗೆ ಪ್ರಕಟವಾದಂತಹ ಕೃತಿಗಳು, ಲೇಖನಗಳು. ಆದ್ರೆ ಇವು ಪ್ರತಿಯೊಂದು ವಿಷಯದಲ್ಲಿ ಯಾವ್ಯಾವ ದಾಖಲೆಗೆ ಸೀಮಿತವಾಗಿ ಆ ಒಂದು ಚರಿತ್ರೆಯನ್ನು ರಚನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಕೊರತೆ ಇದೆ. ಅದ್ರ ಜೊತೆಯಲ್ಲಿ ಒಂದ್ ಕಡೆಗೆ ಕಿತ್ತೂರು ಸಂಸ್ಥಾನ, ಮತ್ತೊಂದ್ ಕಡೆಗೆ ಈ ಕಲ್ಮಠ, ಗುರು ಗುರುಮಠ. ಹೀಗಾಗಿ ಒಂದ್ ಕಡೆ ಅರಮನೆ, ಗುರುಮನೆ ಇವುಗಳ ಒಂದು ಸಮ್ಮಿಶ್ರಣದ ಒಂದು ಚರಿತ್ರೆ ನಿರ್ಮಾಣ ಆಗ್ಬೇಕಾಗಿದೆ. ಅದು ಸಹಿತ ಕೊರತೆ ಇದೆ. ಆ ಹಿನ್ನೆಲೆಯಲ್ಲಿ ಪ್ರಸ್ತುತ ವಿಚಾರ ಸಂಕಿರಣ ಅನೇಕ ಹೊಸ ಆಯಾಮಗಳನ್ನ, ಹೊಸ ವಿಷಯಗಳನ್ನ ಸಮಾಜಕ್ಕೆ ಅದು ಕೊಡುತ್ತೆ ಅಂತಕ್ಕಂಥ ಭರವಸೆ ಇಟ್ಕೊಂಡು ಈಗ ನಾವು ಸುಮಾರು ಅರವತ್ತು ಪ್ರಬಂಧಗಳನ್ನ ಅರವತ್ತು ವಿದ್ವಾಂಸರಿಗೆ ಹಂಚಿದ್ದೇವೆ. ಇವತ್ತು ನಲವತ್ತರಿಂದ ಐವತ್ತು ಪ್ರಬಂಧಗಳು ಇವತ್ತು ಮಂಡನೆ ಆಗ್ಲ ಆಗ್ತಾ ಇದ್ದಾವೆ. ಇವೆಲ್ಲವುಗಳನ್ನ ಸೇರಿಸಿಕೊಂಡು ಒಂದು ಕೃತಿಯನ್ನ ನಾವು ಹೊರತರಲಿದ್ದೇವೆ. ಅದೇ ಒಂದು ನಮ್ಮ ಚಿಕ್ಕ ಸಾಧನೆ.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಾನಿವತ್ತು ಮಾನ್ಯ ಪ್ರವಾಸೋದ್ಯಮ ಇಲಾಖೆ ಸಚಿವರಿಗೆ ಮತ್ತೆ ಪ್ರಾಚ್ಯವಸ್ತು ಇಲಾಖೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ಎಲ್ಲ ಅಧಿಕಾರಿಗಳಿಗೆ, ಸಚಿವರುಗಳಿಗೆ, ಆ ಸಂಬಂಧಪಟ್ಟ ಇಲಾಖೆ ಪ್ರತಿನಿಧಿಗಳಿಗೆ ನಾವು ಮನವಿ ಮಾಡಿದೇನಪ್ಪಾ ಅಂತಂದ್ರೆ, ಆ, ಈ ದೇಶದ ಒಂದ್ ರೀತಿ ಸ್ವತಂತ್ರ ಹೋರಾಟದಲ್ಲಿ ಆ, ಸಾಕಷ್ಟು ಕೊಡುಗೆ ಕೊಟ್ಟಿರ್ತಕ್ಕಂಥ ಪ್ರಮುಖ ಒಂದ್ ರೀತಿ ಸಂಸ್ಥಾನಗಳಲ್ಲಿ ನಮ್ಮ ಕಿತ್ತೂರು ಸಂಸ್ಥಾನ ಸಹ ಒಂದು. ಸಾಕಷ್ಟು ಎಲ್ಲಾ ಸಂಸ್ಥಾನಗಳಿಗೂ ನೀವು ಆ, ಪ್ರಾಶಸ್ತ್ಯ ಕೊಡ್ತೀರಾ ಅಲ್ಲಿರ್ತಕ್ಕಂಥ ಉತ್ಖನನಗಳಿಗೆ ಮತ್ತೆ ಎಲ್ಲದಕ್ಕೆ. ಆದ್ರೆ ನಮ್ಮ ಕಿತ್ತೂರು ಸಂಸ್ಥಾನ ಅಂತಕ್ಕಂಥದ್ದು ಪ್ರಮುಖ ಆ, ಸ್ಥಾನ ಪಡೆಯುತ್ತೆ ಸ್ವತಂತ್ರ ಹೋರಾಟದಲ್ಲಿ. ಮತ್ತೆ ಸಂಸ್ಥಾನದ ಅರಸರು ಸಹ ಅವ್ರದೇ ಆದ ರೀತಿಯಲ್ಲಿ ಸಾಕಷ್ಟು ಸ್ಮಾರಕಗಳಿದಾವೆ. ಪ್ರಸ್ತುತವರೆಗೂ ಸಹ ಎಲ್ಲ ಒಂದ್ ಕಡೆ ನಮ್ಮ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮ ಕಿತ್ತೂರು ಸಂಸ್ಥಾನಗಳ ಸ್ಮಾರಕಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ತಾರತಮ್ಯ ಆಗಿದೆ ಸರ್. ನಮ್ಗೆ ಒಂದು ಆ ಒಂದು ವೀರರ ಒಂದ್ ರೀತಿ ವೈಭವೀಕರಣ ಸಂದರ್ಭದಲ್ಲಿ ರಾಷ್ಟ್ರೀಯ ಸಂದರ್ಭ ರಾಷ್ಟ್ರೀಯ ಮಟ್ಟದಲ್ಲಿ ವೈಭವೀಕರಣದಲ್ಲಿ ಸಹ ಸಾಕಷ್ಟು ಇತಿಹಾಸವನ್ನ ತಿರುಚಲಾಗಿದೆ. ನಮ್ಮ ವೀರರನ್ನ ಒಂದ್ ರೀತಿ ಮರೆ ಮರೆಚ- ಮರೆಮಾಚಲಾಗಿದೆ. ಜೊತೆಗೆ ಹಲವಾರು ಸ್ಮಾರಕಗಳಿದಾವೆ. ಬರೇ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡ್ಬಿಟ್ರು ಇವರು. ಆದ್ರೆ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಬರೇ ಆ ಉತ್ಸವ ಮತ್ತೆ ಬರೇ ಕಿತ್ತೂರು ಮಾತ್ರ ಸೀಮಿತ ಆಗಿದೆ. ಪರಂತು ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಬೇರೆ ಬೇರೆ ಕಡೆ ಎಲ್ಲ ಸ್ಮಾರಕಗಳಿದಾವೆ. ಅವಕ್ಕೆಲ್ಲ ಒಂದ್ಸಲನೂ ಉತ್ಖನನಕ್ಕೆ ಕೈ ಹಾಕಿಲ್ಲ ಪ್ರಾಚ್ಯವಸ್ತು ಇಲಾಖೆ ಮತ್ತೆ ಇವು. ಈ ರೀತಿ ಆಗ್ಬಿಟ್ರೆ ಯಾಕೆ? ದಯವಿಟ್ಟು ಕೆ ಮೊನ್ನೆ ಸಂಸದರಿಗೆ ಮೊನ್ನೆ ಪ್ರಶ್ನೆ ಮಾಡಿದೆ, ಇಲ್ಲ ಇಲ್ಲ ನಾವು ನಮ್ಮ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ ನಾವು ಅಂತ ಹೇಳ್ಬಿಟ್ಟು ಸಂಸದರು ಹೇಳಿದ್ರು. ಹಾಗಾಗಿ ದಯವಿಟ್ಟು ನೀವು ಎಲ್ಲದಕ್ಕೂ ಎಷ್ಟು ನೀವು ಪ್ರಿಫರೆನ್ಸ್ ಕೊಡ್ತೀರೋ, ಪ್ರಾಶಸ್ತ್ಯ ಕೊಡ್ತೀರೋ, ಅದೇ ರೀತಿ ನಮಗೂ ಕಿತ್ತೂರು ಸಂಸ್ಥಾನಕ್ಕೂ ಕೊಡಿ. ಯಾಕಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥವರೆಲ್ಲ ಯಾರೋ ಇವರಲ್ಲ, ಎಲ್ಲಾ ಗೌರವಾನ್ವಿತ ಸಾಹಿತಿಗಳು, ಬರಹಗಾರರು, ಮತ್ತೆ ಇತಿಹಾಸ ತಜ್ಞರು, ಮತ್ತೆ ಅವ್ರದೇ ಆದ ಚಿಂತನೆಗಳನ್ನು ಹೊಂದಿದ್ದಾರೆ. ಇಷ್ಟೆಲ್ಲ ಯಾಕಪ್ಪ ಅಂದ್ರೆ ಕಿತ್ತೂರು ಉತ್ಸವ ಮೊದಲು ಒಂದು ಜಿಲ್ಲಾ ಮಟ್ಟದಲ್ಲಿತ್ತು, ರಾಜ್ಯ ಮಟ್ಟ ಆಯ್ತು, ಈಗ ಒಂದ್ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ ವೈಭವೀಕರಣ ಆದಾಗ ಯಾಕೆ ಕಿತ್ತೂರು ಸಂಸ್ಥಾನದ ಸ್ಮಾರಕಗಳಿಗೆ ಮತ್ತೆ ಇಲ್ಲಿರ್ತಕ್ಕಂಥ ವೀರರ ಬಗ್ಗೆ ವೈಭವೀಕರಣೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ದಯವಿಟ್ಟು.
ವರದಿ ಬಸವರಾಜ್, ರಾಜ್ಯ ಉಪಸಂಪಾದಕರು, ಕಿತ್ತೂರು.